ಎಲ್ಲರಿಗೂ ನಮಸ್ತೆ. ನಾನು ಈ ದಿನ ಮುಳ್ಳು ಸೌತೆಕಾಯಿಯ ಸಜ್ಜಿಗೆ ರೊಟ್ಟಿಯನ್ನು ಮಾಡ್ತಾ ಇದ್ದೇನೆ. ಸಜ್ಜಿಗೆ ಅಂದರೆ ರವೆ, ನಾವು ತುಳುವಲ್ಲೇ ಸಜ್ಜಿಗೆ ಸಜ್ಜಿಗೆ ಹೇಳಿ ಸಜ್ಜಿಗೆನೇ ಬರ್ತದೆ ನನಗೆ. ಅದಕ್ಕೆ ನಾನು ಏನೇನು ತಗೊಂಡಿದ್ದೇನೆ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪು ರವೆಯನ್ನು ತಗೊಂಡಿದ್ದೇನೆ ನೋಡಿ, ಎಷ್ಟೇ ತಗೊಂಡಿದ್ದೇನೆ. ಇದರಲ್ಲಿ ಎಂಟರಿಂದ ಹತ್ತು ಆಗ್ತದೆ. ನೀವು ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ, ನಾನು ದೊಡ್ಡದು ಮಾಡೋದ್ರಿಂದ ಆರೇಳು ಆಗ್ತದೆ. ಇದು ಒಂದು ಅರ್ಧ ಕಪ್ಪು ಕಡಲೆ ಹಿಟ್ಟು ಚಿಕ್ಕ ಕಪ್ಪಲ್ಲಿ ನೋಡಿ. ಈರುಳ್ಳಿ ಈರುಳ್ಳಿಯನ್ನು ಕೂಡ ತುರಿದಿಟ್ಕೊಂಡಿದ್ದೇನೆ. ಒಂದು ಕಪ್ ಹಸಿ ಕಾಯಿ ತುರಿ, ನಂತರ ಮುಳ್ಳು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೇನೆ. ಹಸಿಮೆಣಸಿನ್ಕಾಯಿನ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಮೂರು ಹಸಿಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೇನೆ, ಸಾಕಾಗ್ತದೆ ಇದಕ್ಕೆ. ಖಾರ ಜಾಸ್ತಿ ಬೇಕಾದವರು ಹಾಕ್ಕೊಳ್ಳಿ. ಮುಳ್ಳು ಸೌತೆಕಾಯಿನೂ ತುರಿದಿಟ್ಟು, ಕ್ಯಾರೆಟ್ ಕೂಡ ತುರಿದಿಟ್ಕೊಂಡು, ಕೊತ್ತಂಬರಿ ಸೊಪ್ಪು ಕೂಡ ಇದ್ದರೆ ಹಾಕ್ಕೊಳ್ಬೋದು. ಇಲ್ಲಿ ಇರಲಿಲ್ಲ, ನಾನು ಹಾಕ್ಕೊಂಡಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಂಡು ಇದನ್ನು ಇದರಲ್ಲಿ ಎಲ್ಲದರಲ್ಲೂ ನೀರಿನ ಅಂಶ ಇರೋದ್ರಿಂದ ಫಸ್ಟಿಗೆ ನೀವು ಅದರಲ್ಲೇ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಕಲಸಿ ಇಟ್ಕೊಂಡ್ಬಿಡಿ. ಒಂದು ಹತ್ತು ನಿಮಿಷ ಇಟ್ಬಿಟ್ರೆ ಅದು ಸೆಟ್ ಆಗ್ತದೆ. ಆವಾಗ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಕಲಸ್ಕೊಳ್ಬೋದು. ಇದು ಮುಳ್ಳು ಸೌತೆಕಾಯಿ ಹಾಕಿರೋದ್ರಿಂದ ಘಮ್ ಅಂತ ಭಾರಿ ಚೆನ್ನಾಗಿರ್ತದೆ. ಸೌತೆಕಾಯಿಂದ ಮಾಡುವಂಥ ಎಲ್ಲ ಐಟಮ್ಗಳು ಘಮ್ ಘಮ್ಮಾಗಿ ಪರಿಮಳ, ಅದು ಸಖತ್ ಪರಿಮಳ ಇರೋದ್ರಿಂದ ಎಲ್ಲನೂ ಟೇಸ್ಟಿಯಾಗಿರ್ತದೆ. ನಾನು ಇದು ಒಂದು ರೀತಿಯಲ್ಲಿ ಮಾಡ್ಕೊತೇನೆ. ಇದು ತಿನ್ನೋದಕ್ಕೆ ತಿನ್ನೋದಕ್ಕೆ ಭಾರಿ ರುಚಿಯಾಗಿರ್ತದೆ ಇದು. ನೋಡಿ, ಹೀಗೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡ್ತೇನೆ. ಹತ್ತು ನಿಮಿಷದ ನಂತರ ನೋಡ್ಕೊಳ್ಳಿ ಎಷ್ಟಾಗಿದೆ. ಇದಕ್ಕೊಂದು ಅರ್ಧ ಲೋಟ ಆಗುವಷ್ಟು ನೀರು ಹಿಡಿತದೆ. ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ರೊಟ್ಟಿ ಹದಕ್ಕೆ ಎಷ್ಟು ಬೇಕೋ ಅಷ್ಟು. ಇದು ದೋಸೆ ಹಾಕಿದರೆ ಬರಲಿಕ್ಕಿಲ್ಲ, ಯಾಕಂದರೆ ಮುಳ್ಸೌತೆ ಹಾಕ್ತೇವಲ್ಲ, ಸ್ಮೂತ್ ಜಾಸ್ತಿ ಆಗ್ತದೆ. ಕಡಲೆ ಹಿಟ್ಟು ಸ್ವಲ್ಪ ಹಾಕಿ, ಕಾಲು ಕಪ್ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಡ್ಬೇಡಿ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಅದು ದೋಸೆ ಹಾಕಿದರೆ ಏಳಲಿಕ್ಕಿಲ್ಲ. ಅದಕ್ಕೆ ನಾನು ಯಾವಾಗಲೂ ಇದೇ ಥರ ಮಾಡ್ತೇನೆ. ಒಂದು ಬಾಳೆ ಎಲೆ ತೊಗೊಳ್ಳಿ, ಯಾವ ರೀತಿ ಬಾಳೆ ಎಲೆ ಆದರೂ ನಡೀತದೆ. ನಾನು ಹಣ್ಣಾಗಿರೋದು ಸಿಕ್ತು ತಗೊಂಬಂದಿದ್ದೇನೆ, ಅದು ಸ್ಮೂತಾಗಿರ್ತದೆ. ಸ್ವಲ್ಪ ಬಾಡಿಸ್ಲಿಕ್ಕೆಲ್ಲ ಹೋಗಲಿಲ್ಲ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಹಚ್ಚಬೇಕಂತಿಲ್ಲ. ಕೈಯಲ್ಲೊಂಚೂರು ನೀರು ಒರೆಸ್ಬಿಟ್ಟು ಇದೇ ಥರ ತಟ್ಟಿದರೆ ಎಷ್ಟು ತೆಳುವಾಗಿ ಬರ್ತದೆ ನೋಡಿ. ತಟ್ಟಲಿಕ್ಕೆ ತಟ್ಟಿಬಿಟ್ಟು ಕಾವಲು ಇಟ್ಬಿಟ್ಟು ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ನೀವು ಇದು ತಟ್ಕೊಂಡಿರುವಂಥ ರೊಟ್ಟಿಯನ್ನು ಅದರಲ್ಲಿ ಹಾಕ್ಕೊಳ್ಳಿ. ಇದು ಒಂದು ಸೆಕೆಂಡ್ ಬಿಟ್ಟರೆ ಚೆನ್ನಾಗಿ ಬರ್ತದೆ ಎಬ್ಬಿಸ್ಲಿಕ್ಕೆ. ನಾನು ಪಟ ಪಟ ಅಂತ ತೆಗೆದುಬಿಟ್ಟೆ. ನೀವು ಒಂದು ಸೆಕೆಂಡ್ ಬಿಟ್ಬಿಟ್ಟು ತಗೊಳ್ಳಿ, ಚೆನ್ನಾಗಿ ಬರ್ತದೆ. ಇದ್ರ ಮೇಲೆ ಒಂದು ಚೂರು ಎಣ್ಣೆ ಬಿಟ್ಬಿಟ್ಟು ಉಲ್ಟ ಹಾಕುವಾಗ ಕೂಡ ಒಂದು ಎಣ್ಣೆ ಬಿಟ್ಬಿಟ್ಟು ನೀವು ಬೇಯಿಸ್ಕೊಳ್ಳಿ. ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳಿ, ಚೆನ್ನಾಗಿರ್ತದೆ. ಕೆಂಪು ಕೆಂಪಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಮುಳ್ಸೌತೆಕಾಯಿ ಎಲ್ಲನೂ ಸ್ವಲ್ಪ ಬೆಂದುಬಿಟ್ಟು ಚೆನ್ನಾಗಿ ಸ್ಮೆಲ್ ಘಮ್ ಅಂತ ಬರ್ತದೆ. ಬಿಸಿ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ಒಳಗಿಂದ ಮೆದುವಾಗಿದ್ದು ಹೊರಗಿಂದ ಕ್ರಿಸ್ಪಿ ಆಗಿರ್ತದೆ. ಬಿಸಿ ಬಿಸಿ ತಿನ್ನಲಿಕ್ಕೆ ತಟ್ಟಲಿಕ್ಕೂ ಕೂಡ ಯಾವುದೇ ಕಷ್ಟ ಆಗೋದಿಲ್ಲ. ಇದು ಸ್ಮೂತ್ ಆಗಿರೋದ್ರಿಂದ ಚೆನ್ನಾಗೇ ಬರ್ತದೆ ತಟ್ಟಲಿಕ್ಕೆ. ನೋಡಿ, ಇನ್ನೊಂದು ದೋಸೆ ಕೂಡ ನಾನು ಹಾಕಿಬಿಟ್ಟು ಒಂದು ರೊಟ್ಟಿ ಸಾರಿ ರೊಟ್ಟಿ ಕೂಡ ಹಾಕಿಬಿಟ್ಟು ತೆಗಿತಾ ಇದ್ದೇನೆ. ನಾನು ಈ ಥರ ಬಾಳೆ ಎಲೆಲ್ಲ ಉಪಯೋಗಿಸೋದಿಲ್ಲ. ನಿಮಗೆ ಹೊಸಬ್ರು ಯಾರಾದರೂ ನೋಡೋರಿದ್ದರೆ ತಿಳ್ಕೊಳ್ಳಿ, ಈಸಿ ಆಗಲಿ ಅಂತ ಫಸ್ಟಿಗೆ ನಾನು ಬಾಳೆ ಎಲೆ ಉಪಯೋಗಿಸಿ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಡೈರೆಕ್ಟ್ ಕಾವಲಿಗೆ ಎಣ್ಣೆ ಹಚ್ಬಿಟ್ಟು ಅದಕ್ಕೆ ತಟ್ಕೊಳ್ತೇನೆ. ಆವಾಗಲೇ ನನಗೆ ಈಸಿ ಆಗೋದು. ಇದೆಲ್ಲ ಮತ್ತು ಸ್ಟಾರ್ಟಿಂಗೆಲ್ಲ ಮಾಡ್ತಿದ್ದೆ ನಾನು. ಇವಾಗ ನನಗೆ ಅದು ಸ್ವಲ್ಪ ರೂಢಿಯಾಗಿರೋದ್ರಿಂದ ಕೈಯಲ್ಲೇ ನಾನು ಮಾಡ್ಕೊಳ್ತೇನೆ. ನೀವು ಒಮ್ಮೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿರ್ತದೆ ಅಂದರೆ ಮುಳ್ಸೌತೆಕಾಯಿ ರೊಟ್ಟಿ ಹಾಕಿ ರೊಟ್ಟಿ ಯಾರೂ ನಾನು ಇದುವರೆಗೆ ಮಾಡಿದ್ದು ನೋಡಿಕೊಂಡಿಲ್ಲ, ಕೇಳಿದ್ದಿಲ್ಲ. ನಾನು ಯಾವಾಗಲೂ ಮಾಡ್ತಾಯಿರ್ತೇನೆ. ನೀವು ಕೂಡ ಮಾಡ್ಕೊಂಡು ನೋಡಿ, ಆಮೇಲೆ ನನಗೆ ಹೇಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಕೈಯಲ್ಲೇ ಹೇಗೆ ತಟ್ಕೊಳ್ತೀನಿ ಅಂತ. ನನಗಿದೇ ಅಭ್ಯಾಸ ಆಗಿದೆ. ನಾನು ಯಾವಾಗಲೂ ಹೆಚ್ಚಾಗಿ ಈರುಳ್ಳಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ರೊಟ್ಟಿ ತಟ್ಟುವಾಗ ಹೆಚ್ಚಾಗಿ ಹೀಗೆ ತಟ್ತೇವೆ. ಆದರೆ ಅದು ಇಷ್ಟು ತೆಳು ಮಾಡಲಿಕ್ಕೆ ಬರೋದಿಲ್ಲ, ಇಷ್ಟು ಟೇಸ್ಟ್ ಆಗಿರೋದಿಲ್ಲ. ಟೇಸ್ಟ್ ಆಗಿರ್ತಾರೆ ಅದರದ್ದೇ ಅದು ಇದು ವೆರೈಟಿಯಲ್ಲಿ ಟೇಸ್ಟ್ ಆಗಿರ್ತದೆ. ನೀವು ಒಮ್ಮೆ ಮಾಡ್ಕೊಂಡು ನೋಡಿ ಮತ್ತೆ ಹೇಳಿ. ನೋಡಿ ಎಷ್ಟು ಸ್ಮೂತಾಗಿದೆ. ಚಹಾದೊಂದಿಗೆ ರೊಟ್ಟಿ ತಿನ್ನಲಿಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಾಗಿದೆ ಸ್ನೇಹಿತರೆ. ಎಲ್ಲರೂ ಮಾಡಿ ನೋಡ್ಕೊಳ್ಳಿ. ಎಲ್ಲರಿಗೂ ನಮಸ್ತೆ. ಬನ್ನಿ ತಿನ್ನೋಣ.